ಎಷ್ಟು ವರ್ಷಗಳಿಂದ?
ಐವತ್ತೆಂಟು.
ಐವತ್ತೆಂಟು ವರ್ಷಗಳ ಕಾಲ ಮಾಡ್ಕೊಂಡ್ ಬಂದಾರ. ಐವತ್ತೆಂಟು ವರ್ಷಗಳ ಕಾಲ ಇಷ್ಟು ದಿನ ಆಯ್ತು. ಐವತ್ತೆಂಟು ವರ್ಷಗಳಲ್ಲಿ ಒಂದು ಸಣ್ಣ ಘಟನೆ ಕೂಡ ಆಗ್ಲಿಲ್ಲ ಐವತ್ತೆಂಟು ವರ್ಷದಲ್ಲಿ. ಇವತ್ತು ಐವತ್ತೆಂಟು ವರ್ಷದಲ್ಲಿ ಆಗ್ಲಾರ್ದಂತ ಘಟನೆ ಇವತ್ತು ಏಕಾಏಕಿ ಒಂದು ವಿಸರ್ಜನೆ ಮಾಡಕ ಇವತ್ತು ಪೊಲೀಸರು ಜೊತೆಲಿ ಅಧಿಕಾರಿಗಳು ಮಾಡಿಕೊಡಕ ಅವಕಾಶ ಮಾಡಿಕೊಡ್ತಾ ಇಲ್ಲ. ನಾನ್ ಕೇಳಿರೋದಂತದೇನು ನೋಡಪ್ಪ, ಎಲ್ಲರಿಗೇನು ಅವಕಾಶ ಕೊಟ್ಟಿರೋ, ಇವತ್ತು ಎರಡು ಡಬ್ಬಿಗೆ ನೀವು ಏನು ಅವಕಾಶನು ಮಾಡಿಕೊಟ್ಟಿರೋ, ಆ ಎರಡು ಡಬ್ಬಿಯಲ್ಲೇ ಮುಂದುವರಿಸಿರಿ ಅಂದ್ರೆ ಇಲ್ಲ ನಾವು ಮಾಡೋದೇ ಮಾಡಿಸೋದೇ ಇಲ್ಲ ಅಂತೇಳಿ ಹಠ ಬಿದ್ದಂತ ಟೈಮಲ್ಲಿ ನಾವೆಲ್ಲ ಇವತ್ತು ಮೊಣಕಾಲ್ಮೂರು ದಿನ ಎಲ್ಲ ಎಲ್ಲ ಹಿರಿಯರು, ಅಣ್ಣ ತಮ್ಮಂದ್ರು, ಹಿಂದೂ ಭಾವನೆಗಳಿಗೆ ಧಕ್ಕೆ ಆದಂತ ಎಲ್ಲ ಹಿಂದೂ ಪರ ಕಾರ್ಯಕರ್ತರು, ವಿನಾಯಕ ಭಕ್ತಾದಿಗಳು ಎಲ್ಲರೂ ಕೂಡ ಸೇರಿ ಇವತ್ತು ಒಂದು ಮೊದಲನೇದಾಗಿ ಐವತ್ತೆಂಟು ವರ್ಷಗಳ ಕಾಲ ನಮ್ಮ ಕಡೆ ಯಾವುದೇ ರೀತಿಯಲ್ಲಿ ಕೋಮುಗಲಭೆ ಆಗ್ಲಿಲ್ಲ, ಯಾವುದೇ ರೀತಿಯಲ್ಲಿ ತೊಂದರೆಗಳಾಗ್ಲಿಲ್ಲ, ಯಾವ್ದೊಂದು ಆಗ್ಲಿಲ್ಲ. ಇವತ್ತು ನಾನಿದ್ದಂತ ಟೈಮಲ್ಲಿ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಅಲ್ಲದಂತ ಕೂಡ ಕಾರ್ಯಕ್ರಮಗಳು ನಡೆದಿದ್ದಾವ. ಇವತ್ತು ಬೇಗ ಇವತ್ತು ಸುಮಾರಾಗಿ ಇವತ್ತು ಸುಮ್ಮನೆ ಏಕಾಏಕಿಯಾಗಿ ವಿಸರ್ಜನೆ ಮಾಡಕ್ಕೆ ಕೊಡಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ನಾವೇನು ಕಾನೂನನ್ನು ಯಾವುದೇ ರೀತಿಯಲ್ಲಿ ಕೂಡ ನಾವು ಕೈ ತಗೊಳಕ್ ಹೋಗಲ್ಲ, ಕಾನೂನು ಪ್ರಕಾರ ಎಲ್ಲವನ್ನು ಕೂಡ ಕೆಲಸ ಮಾಡ್ತೀವಿ. ದಯವಿಟ್ಟು ನನಗೆ ವಿಸರ್ಜನೆ ಮಾಡಕ್ಕೆ ಅವಕಾಶವನ್ನು ಮಾಡಿಕೊಳ್ಳಿ. ನಾನು ಕೇಳಿರೋದಿಷ್ಟೇ, ನೀನು ವಿಸರ್ಜನೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ, ಇಲ್ಲ ನಾನು ಕಾ ಏನ್ ಬೇಕಾದ್ರೂ ಮಾಡ್ತೀನಿ ಅಂದ್ರೆ ಅದು ಒಪ್ಪಂತ ಪ್ರಶ್ನೆ ಏನಿಲ್ಲ. ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದೀವಿ. ಆದಷ್ಟು ಇವತ್ತು ಗ್ರಹಣ ಇರೋ ಕಾರಣ ಇವತ್ತು ಮಧ್ಯಾಹ್ನನೇ ಮಾಡಬೇಕಾಯಿತು.
ಜಲ್ದಿ ಮಾಡ್ಬೇಕಂತ ನಾವು ಆಯ್ತು. ಇವ್ರು
ಅವರು ಇವತ್ತು ಮತ್ತೆ ಮುಂದೆ ಏನ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ನಾವು ರಾತ್ರಿ ಒಳಗಡೆನೆ ಅದು ಸಮಯ ಗ್ರಹಣದ ಪ್ರಕಾರ ನಾವು ಆ ಸಮಯದ ಒಳಗಡೆ ನಾವು ವಿಸರ್ಜನೆ ಮಾಡಬೇಕಾಗುತ್ತೆ.
ಇಲ್ದಿದ್ರೆ ಅದು ಹಂಗೆ ಇರುತ್ತೆ ಸರ್.
ಅಕಸ್ಮಾತ್ವಾಗಿ ವಿಸರ್ಜನೆ ಮಾಡಾಕ ಅವ್ರು ಕೊಡಕ ಇಲ್ಲ ಅಂತ ಹೇಳಿದ್ರೆ ಎಷ್ಟು ದಿನಗಳಾಗ್ಲಿ ನಾನು ಹಿಂಗೆ ರೋಡಲ್ಲಿ ಕೂಡ್ತೀನಿ, ನಮ್ಮೆಲ್ಲ ಹಿಂದೂಗಳೆಲ್ಲರೂ ಕೂಡ ರೋಡಲ್ಲಿ ಕೂಡ್ತಾರ. ಅದು ಏನ್ ಮಾಡ್ತಾರೋ ನೋಡೋಣ ಆಮೇಲೆ ಬೇಕಾದ್ರೆ.